ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ವಂದನೆಗಳು. ಈ ದಿನ ನಾನು ಭಗವದ್ಗೀತೆಯ ಮುಂದಿನ ಶ್ಲೋಕಕ್ಕೆ ತೆರಳುತ್ತೇನೆ. ಈ ಹಿಂದಿನ ವಿಡಿಯೋದಲ್ಲಿ ದುರ್ಯೋಧನ ತನ್ನ ಗುರುಗಳಾದ ದ್ರೋಣಾಚಾರ್ಯರಿಗೆ ಪಾಂಡವರ ಸೈನ್ಯದಲ್ಲಿ ಇರ್ತಕ್ಕಂಥ ಅತಿರಥ ಮಹಾರಥರು ಯಾರ್ಯಾರು, ಅವರ ಪರಾಕ್ರಮ ಎಂಥದ್ದು ಅನ್ನುವಂಥದ್ದನ್ನು ಅವರಿಗೆ ಎಲ್ಲ ಗೊತ್ತಿದ್ದರೂ ಸಹ ಅವರಿಗೆ ನೆನಪು ಮಾಡಿಕೊಡುವಂಥ ಪ್ರಯತ್ನ ಮಾಡಿದ. ಈಗ ಮುಂದಿನ ಶ್ಲೋಕದಲ್ಲಿ ತನ್ನ ಸೈನ್ಯದಲ್ಲಿ, ಕೌರವರ ಸೈನ್ಯದಲ್ಲಿ ಎಂತೆಂಥ ಶೂರರಿದ್ದಾರೆ ಅನ್ನುವಂಥದ್ದನ್ನು, ಅವೆಲ್ಲವೂ ಕೂಡ ದ್ರೋಣಾಚಾರ್ಯರಿಗೆ ಗೊತ್ತೇ ಇದೆ. ಅವರಿಂದಲೇ ಬಿಲ್ವಿದ್ಯೆಯನ್ನು, ಸೈನ್ಯದ ಎಲ್ಲ ವಿದ್ಯೆಯನ್ನು ಕಲಿತಂಥವ್ರು ತುಂಬ ಜನ ಇದ್ದಾರೆ. ಆದರೂ ಕೂಡ ಅವರಿಗೆ ಧೈರ್ಯ ತುಂಬೋದಕ್ಕೋಸ್ಕರ ಪುನಃ ಅದನ್ನು ಅವರ ನೆನಪಿಗೋಸ್ಕರ ಮತ್ತೆ ಮತ್ತೆ ಹೇಳುವಂಥ ಪ್ರಯತ್ನ ಮಾಡ್ತಾನೆ, ಕೌರವರ ಸೈನ್ಯದಲ್ಲಿ ಹೇಗಿದ್ದಾರೆ ಅನ್ನುವಂಥದ್ದನ್ನು. ಅಸ್ಮಾಕಂತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿತೇ ಅಂತ ಹೇಳಿದ. ಆಚಾರ್ಯರನ್ನ ದ್ವಿಜೋತ್ತಮರೇ ಅಂತ ಸಂಬೋಧಿಸ್ತಾನೆ. ಬ್ರಾಹ್ಮಣ ವಂಶದವರಾದಂಥ ದ್ರೋಣಾಚಾರ್ಯರನ್ನ, ಹೇ ದ್ವಿಜೋತ್ತಮರೇ, ನಮ್ಮ ಸೈನ್ಯದಲ್ಲಿ ಯಾರು ಏನು ಕಡಿಮೆ ಇಲ್ಲ, ನಮ್ಮ ಸೈನ್ಯದಲ್ಲೂ ಕೂಡ ಅತ್ಯಂತ ಮುಖ್ಯವಾದ ದೊಡ್ಡ ದೊಡ್ಡ ಸೇನಾಧಿಪತಿಗಳು ಎಲ್ಲ ಇದ್ದಾರೆ. ಅವರುಗಳ ಬಗ್ಗೆನೂ ಕೂಡ ತಮಗೆ ಜ್ಞಾಪಕಕ್ಕೋಸ್ಕರ ನಾನು ಮತ್ತೆ ಹೇಳ್ತೀನಿ ಅಂತ ದ್ರೋಣರಿಗೆ ಹೇಳ್ತಾ ಇದ್ದಾನೆ. ಅವರ ಪಕ್ಷದಲ್ಲಿರ್ತಕ್ಕಂಥ ಸೇನಾಧಿಪತಿಗಳನ್ನು, ವೀರರನ್ನು, ಶೂರರನ್ನು ಹೇಳ್ತಾ ನಿಮ್ಮ ಜ್ಞಾಪಕಕ್ಕೋಸ್ಕರ ಅವರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಯಾರ್ಯಾರಿದ್ದಾರೆ ಅಂತ ಹೇಳ್ತಾನೆ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿರ್ಜಯದ್ರಥ. ಭವಾನ್ ತಾವು, ತಾವಿದ್ದೀರ ಅತ್ಯಂತ ಶೂರರು. ಆಮೇಲೆ ಪಿತಾಮಹರಾದಂಥ ಭೀಷ್ಮರು, ಕರ್ಣ, ಮತ್ತು ಕೃಪಾಚಾರ್ಯರು, ಯುದ್ಧದಲ್ಲಿ ಅತ್ಯಂತ ಪರಿಣಿತಿಯನ್ನು ಹೊಂದಿದಂಥ ಕೃಪಾಚಾರ್ಯರು ಮತ್ತು ತಮ್ಮ ಪುತ್ರರಾದ ಅಶ್ವತ್ಥಾಮ, ವಿಕರ್ಣ ಅಂದರೆ ದುರ್ಯೋಧನನ ತಮ್ಮ ವಿಕರ್ಣ ಮತ್ತು ಸೌಮದತ್ತಿ, ಜಯದ್ರಥ ಇವರೆಲ್ಲ ದೊಡ್ಡ ದೊಡ್ಡ ಸೇನಾನಿಗಳು ನಮ್ಮ ಸೈನ್ಯದಲ್ಲೂ ಇದ್ದಾರೆ ಅಂಥೇಳಿ ಅವರಿಗೆ ಧೈರ್ಯ ತುಂಬುವುದು ಮತ್ತು ಅವರ ಬಂಧುವಾದಂಥ ಕೃಪಾಚಾರ್ಯರನ್ನು, ಮಗನಾದಂಥ ಅಶ್ವತ್ಥಾಮನನ್ನು ಕುರಿತು ಮೆಚ್ಚುಗೆಯ ಮಾತುಗಳನ್ನು ಆಡಿದರೆ ಅವರಿಗೊಂದು ರೀತಿ ಸಂತೋಷ ಆಗುತ್ತೆ ಅನ್ನುವಂಥ ಒಂದು ರಾಜಕೀಯವನ್ನು, ಒಂದು ತಂತ್ರವನ್ನು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ ದುರ್ಯೋಧನ. ಈ ರೀತಿಯಲ್ಲಿ ದುರ್ಯೋಧನನ ಈ ಮಾತುಗಳಿಂದ ದ್ರೋಣಾಚಾರ್ಯರಿಗೆ ಸ್ವಲ್ಪ ಪುಳಕಿತರಾಗ್ತಾರೆ, ಅವರ ಸೈನ್ಯದ ಬಗ್ಗೆ ಹೆಮ್ಮೆ ಉಂಟಾಗುತ್ತೆ ಅನ್ನುವಂಥ ಭಾವನೆಯಿಂದ ಅವರನ್ನೆಲ್ಲ ನೆನಪು ಮಾಡಿಕೊಡ್ತಾ ಇದ್ದಾನೆ. ಈ ರೀತಿ ಹೇಳಿದ ನಂತರ ಮತ್ತೆ ಮುಂದುವರೆದು, ಅನ್ಯೇ ಚ ಬಹವಃ ಶೂರ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಅಂದರೆ ನಮ್ಮ ಸೈನ್ಯದಲ್ಲಿರ್ತಕ್ಕಂಥ ಶೂರರು, ನನಗಾಗಿ ಬಂದಿರತಕ್ಕಂಥ ಬೇರೆ ಬೇರೆ ರಾಜ್ಯದ ರಾಜರುಗಳು, ಅವರೆಲ್ಲ ನನಗೋಸ್ಕರ ಪ್ರಾಣತ್ಯಾಗ ಮಾಡೋದಕ್ಕೂ ಕೂಡ ಬಂದಿದ್ದಾರೆ. ನನಗೋಸ್ಕರ ಅವರು ಪ್ರಾಣವನ್ನೇ ತ್ಯಾಗ ಮಾಡುವಂಥವರಿದ್ದಾರೆ. ಎಲ್ಲ ಬಗೆ ಬಗೆಯ ಒಂದು ಶಸ್ತ್ರ ವಿದ್ಯೆಗಳನ್ನು ಬಳಸುವಂಥವರು, ಶಸ್ತ್ರವಿದ್ಯೆಯಲ್ಲಿ ನಿಪುಣರು ಆಗಿರ್ತಕ್ಕಂಥವರೆಲ್ಲ ಇಲ್ಲಿ ಇದ್ದಾರೆ ನಮ್ಮ ಸೈನ್ಯದಲ್ಲಿ ಅಂಥೇಳಿ ಭೀಷ್ಮರ ಮತ್ತು ಇತರೆ ಸೇನಾನಿಗಳ ಬಗ್ಗೆ ಅವರಿಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ ದುರ್ಯೋಧನ. ಮತ್ತೆ ಮುಂದುವರೆದು ಹೇಳ್ತಾನೆ ಆ ಸೈನ್ಯದ ಕುರಿತಾದಂಥದ್ದು. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ರಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಕೌರವ ಸೈನ್ಯದಲ್ಲಿ ಇರ್ತಕ್ಕಂಥದ್ದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಅಪರಿಮಿತವಾದಂಥ ಸೈನ್ಯ. ಪಾಂಡವರ ಸೈನ್ಯದಲ್ಲಿ ಇರ್ತಕ್ಕಂಥದ್ದು ಪರಿಮಿತವಾದದ್ದು. ಅವರ ಸೈನ್ಯದಲ್ಲಿ ಏಳು ಅಕ್ಷೋಹಿಣಿ ಸೈನ್ಯ ಮಾತ್ರ ಇತ್ತು. ಕೌರವರ ಸೈನ್ಯದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಎಲ್ಲ ಸೇರಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಇರುತ್ತೆ ಆ ರಣರಂಗದಲ್ಲಿ. ಅದನ್ನು ಅವರಿಗೆ ಹೇಳ್ತಾ ಇದ್ದಾನೆ. ಅಪರಿಮಿತವಾದಂಥ ನಮ್ಮ ಸೈನ್ಯ ಮತ್ತು ಆ ಸೈನ್ಯವನ್ನು ಮುನ್ನಡೆಸುವಂಥ ಭೀಷ್ಮರು, ಅವರ ಒಂದು ರಕ್ಷಣೆಯಲ್ಲಿ ಇರ್ತಕ್ಕಂಥ ಸೈನ್ಯ ಅಪರಿಮಿತವಾದದ್ದು. ಆ ಕಡೆ ಪಾಂಡವರ ಸೈನ್ಯವನ್ನು ರಕ್ಷಿಸ್ತಾ ಇರ್ತಕ್ಕಂಥವನು ಭೀಮ, ಅಲ್ಲಿ ಸೇನಾಧಿಪತಿಯಾಗಿರ್ತಕ್ಕಂಥವನು ಭೀಮ. ಆ ಭೀಮನಿಂದ ರಕ್ಷಿತವಾಗಿರ್ತಕ್ಕಂಥ ಸೈನ್ಯ ಪರಿಮಿತವಾದದ್ದು, ನಮ್ಮದು ಅಪರಿಮಿತವಾದಂಥ ಸೈನ್ಯ ಅಂಥೇಳಿ ತಮ್ಮ ಸೈನ್ಯವನ್ನು ಕುರಿತು ಮೆಚ್ಚುಗೆ ಮಾತುಗಳನ್ನು ಆಡಿ ಅವರ ಒಂದು ಧೈರ್ಯವನ್ನು ಮತ್ತು ಅವರಲ್ಲಿರ್ತಕ್ಕಂಥ ಒಂದು ಯುದ್ಧಾಪೇಕ್ಷೆಯನ್ನು ಹೆಚ್ಚು ಮಾಡುವಂಥ ಒಂದು ಪ್ರಯತ್ನವನ್ನು ದುರ್ಯೋಧನ ಮಾಡ್ತಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.